ಮೇಜರ್ ಮನೆಗೆ ಬಂದಾಗ ಆಗಲೇ ಸಾಯಂಕಾಲವಾಗಿತ್ತು. ಮುಂಜಾನೆ 9 ಗಂಟೆಗೆ ಹೊರಬಿದ್ದವ 10 ಗಂಟೆ ನಂತರ ಮರಳಿದ್ದ. ಅವನ ದಾರಿ ಕಾಯ್ದು ಕಾಯ್ದು ಬೇಸತ್ತ ಅಶೋಕ ಸೆಕೆಂಡ್ ಶೋ ಸಿನಿಮಾಕ್ಕೆ ಹೋಗಿದ್ದರೆ ಸುಷಮಾ ಸಿಡಿಮದ್ದಾಗಿ ಕಾಯ್ದು ಕುಳಿತಿದ್ದಳು. ಅವಳ ಮನೋಸ್ಥಿತಿಯನ್ನು ಅರಿತ ಹೇಮಂತ ತನ್ನ ತಾನೇ ದೋಷಿಯೆಂದು ನಿರ್ಧರಿಸಿಕೊಂಡು ಓರ್ವ ಅಪರಾಧಿಯಂತೆ ಅವಳೆದುರು ನಿಂತುಕೊಂಡ. ಒಂದು ಬಾರಿ ಆತ ತನ್ನೆದುರು ಕಾಣಿಸಿಕೊಂಡರೆ ಸಾಕು, ಚೆನ್ನಾಗಿ ಮಂಗಳಾರತಿ ಮಾಡಬೇಕೆಂದು ಸಿದ್ಧಳಾಗಿ ಕುಳಿತಿದ್ದ ಸುಷಮಾಳಿಗೆ ಜೋಲುಮುಖ ಹೊತ್ತು ತನ್ನೆಡೆಗೂ ನೋಡದೆ ಕೆಳಗೆ ತಲೆಹಾಕಿ ನಿಂತಿದ್ದ ತನ್ನಿನಿಯನನ್ನು ನೋಡಿ ಆಕೆ ಧರೆಗಿಳಿದು ಹೋದಳು. ಅವಳ ಮೊದಲ ನಿರ್ಧಾರ ಗಾಳಿಪಾಲಾಯಿತು. ಕಾರುಣ್ಯವೇ ಮೈವೆತ್ತಿ ಬಂದಂತೆ ಆಕೆ ಅವನ ಬಳಿ ಧಾವಿಸಿದಳು. ಏಕೆ? ಏನಾಯಿತು? ಏನಾದರೂ ಅಪಘಾತ? ಏನೂ ಆಗಿಲ್ಲವೆನ್ನುವಂತೆ ತಲೆ ಆಡಿಸಿದ ಮೇಜರ್, ಮತ್ತೇಕೆ ಹೀಗೆ ನಿಂತಿದ್ದೀರಿ? ಮೊದಲೇ 10-12 ಗಂಟೆ ನಿಮಗಾಗಿ ಕಾಯ್ದು ಅರ್ಧ ಸತ್ತು ಹೋಗಿದ್ದೇನೆ. ಹೇಳದೆ ಕೇಳದೆ ಹೋಗಿದ್ದರಿಂದ ನೀವೆಲ್ಲಿ ಹೋದರೋ, ನಿಮಗೇನಾಯಿತೋ ಅಂತ ಹತ್ತು ಹಲವಾರು ಬಗೆಯಿಂದ ಯೋಚಿಸಿ ಯೋಚಿಸಿ ನಿರ್ಜೀವವಾಗಿದ್ದೇನೆ. ಇಷ್ಟು ನನ್ನ ಗೋಳು ಹೊಯ್ದುಕೊಂಡು ಇನ್ನೂ ಸಾಲದು ಅಂತ ಇನ್ನಷ್ಟು ನನ್ನನ್ನು ಸತಾಯಿಸ್ತಾ ಇದ್ದೀರಾ? ಏಕೆ? ನಾನೇನು ಮಾಡಿರುವೆ? ನನ್ನಿಂದ ಏನು ತಪ್ಪಾಗಿದೆ ಹೇಳಿ ಹೇಳಿ. ಮೇಜರನ ಭುಜ ಹಿಡಿದು ಗಟ್ಟಿಯಾಗಿ ಅಲ್ಲಾಡಿಸುತ್ತಾ ಆಕೆ ಗಟ್ಟಿಯಾಗಿ ಗಗ್ಗದ ಕಂಠದಲ್ಲಿ ಕೇಳಿದಳು. ಸುಷಮಾ, ಪ್ಲೀಸ್, ಹಾಗೆನ್ನಬೇಡ. ಆರ್ತನಾದಗೈದ ಮೇಜರ್ನನ್ನು ನೋಡಿ ಸುಷಮಾ ತತ್ತರಿಸಿದಳು. ದೃಷ್ಟಿಯುದ್ಧದಲ್ಲಿ ವನರಾಜ ಸಿಂಹವನ್ನು ಸೋಲಿಸುವ ಸಾಮರ್ಥ್ಯ ಹೊಂದಿದ್ದ ಮೇಜರ್ ಕಣ್ಣುಂಬ ನೀರು ತಂದು ಅವಳೆದುರು ದೀನನಾಗಿ ನಿಂತಿದ್ದ. ಅವಳ ಕರುಳಿಗೆ ಬರೆ ಕೊಟ್ಟಂತಾಯಿತು. ಮೇಜರ್, ಏನಾಯಿತು? ನೀವೇಕೆ ಈ ರೀತಿ ಕಣ್ಣೀರು ಮಿಡಿಯುತ್ತಿದ್ದೀರಿ? ಸುಷಮಾ, ನಾನು ಮಹಾಪಾಪಿ. ಜೀವಕ್ಕಿಂತಲೂ ಹೆಚ್ಚು ನನ್ನ ನೀ ಪ್ರೀತಿಸುತ್ತಿದ್ದರೂ ಅದನ್ನು ಗಮನಿಸದೆ ನಾನು ನಿನ್ನ ಹೂವಿನಷ್ಟು ಕೋಮಲವಾದ ಹೃದಯಕ್ಕೆ ನೋವು ಉಂಟು ಮಾಡಿದೆ. ನಿನ್ನ ನಾ ಘಾಸಿಗೊಳಿಸಿದೆ. ನಾನು ಪಾಪಿ, ನಾನು ಅಪರಾಧಿ. ಈ ಅಕ್ಷಮ್ಯ ಅಪರಾಧಕ್ಕೆ ಬೇಕಾದ ಶಿಕ್ಷೆಯನ್ನು ಕೊಡು. ನಾನು ಸಂತಸದಿಂದ ಅದನ್ನು ಅನುಭವಿಸುತ್ತೇನೆ. ಮೇಜರ್, ಮೇಜರ್, ದಯವಿಟ್ಟು ಮಾತು ನಿಲ್ಲಿಸಿ. ಹುಚ್ಚುಚ್ಚಾಗಿ ಮಾತನಾಡಿ ನನ್ನ ಮತ್ತಷ್ಟು ಅವಮಾನ ಮಾಡಬೇಡಿ. ನಾನೇ ಮೂರ್ಖಳು, ನೀವಿಷ್ಟು ಕೋಮಲ ಹೃದಯದವರೆಂದು ತಿಳಿದಿದ್ದರೂ ಚುಚ್ಚು ಮಾತನಾಡಿ ನಿಮ್ಮ ಮನಸ್ಸಿಗೆ ನೋವುಂಟು ಮಾಡಿದೆ. ನಿಮ್ಮನ್ನು ಇನ್ನು ನಾನೇನೂ ಕೇಳುವುದಿಲ್ಲ. ಈ ಬಾರಿ ಕ್ಷಮಿಸಿ ಬಿಡಿ. ಸುಷಮಾ, ಕ್ಷಮೆ ಕೇಳಬೇಕಾದವನು ನಾನು, ನೀನಲ್ಲ. ನಾನು ಅಪರಾಧಿ, ನಾನು ತಪ್ಪು ಮಾಡಿದವೆ. ಸಾಕು ಸಾಕು, ಇನ್ನು ಒಂದೂ ಮಾತನಾಡಬೇಡಿ, ನನ್ನಿಂದ ಕೇಳಲಾಗದು. ಸುಷಮಾ, ನಿನಗೆ ನಾನೆಲ್ಲ ಹೇಳಿಬಿಡುತ್ತೇನೆ. ನಾನೆಲ್ಲಿ ಹೋಗಿದ್ದೆ? ಇಷ್ಟು ಹೊತ್ತಿನವರೆಗೆ ನಿನ್ನನ್ನು ಏಕೆ ಕಾಯಿಸಿದೆ? ನಿನಗೇಕೆ ನಾನು ಸೂಚನೆ ನೀಡಲಿಲ್ಲ? ಅಲ್ಲಿ ಏನೇನು ನಡೆಯಿತು ಎಂಬುದನ್ನೆಲ್ಲ ಒಂದೂ ಬಿಡದಂತೆ ಸಂಪೂರ್ಣ ವರದಿ ಸಲ್ಲಿಸುತ್ತೇನೆ. ನನಗದರ ಅವಶ್ಯಕತೆ ಇಲ್ಲ. ನೀವು ಏನೂ ಹೇಳಬೇಕಾಗಿಲ್ಲ. ಸುಷಮಾ, ನನ್ನ ಮಾತು ಕೇಳು. ಇನ್ನು ನೀವು ಒಂದಕ್ಷರ ಮಾತನಾಡಿದರೂ ನನ್ನಾಣೆಯಿದೆ. ನೀವೇನೂ ಹೇಳಬೇಕಾಗಿಲ್ಲ. ನನಗೆ ನಿಮ್ಮ ಮೇಲೆ ಸಂಪೂರ್ಣ ವಿಶ್ವಾಸವಿದೆ. ನೀವು ನನಗೆಂದೂ ಮೋಸ ಮಾಡಲಾರಿರಿ. ಸುಷ್ಮಾ, ಸುಷ್ಮಾ. ಹೇಮಂತ ಅವಳನ್ನು ತನ್ನ ಬಾಹುಪಾಶಗಳಲ್ಲಿ ಬಂಧಿಸಿದ.
ತಾಯಿ ಮಗುವನ್ನು ರಮಿಸುವಂತೆ ಸುಷಮಾ ಹೇಮಂತನನ್ನು ಎದೆಗವಚಿಕೊಂಡು ಸಮಾಧಾನಪಡಿಸಿದಳು. ಅವನ ಕಣ್ಣುಗಳಿಂದ ಉದುರಿದ ನೀರು ಅವಳ ಎದೆಯನ್ನು ತೋಯಿಸಿತು. ಇಬ್ಬರೂ ಮೌನ ತಾಳಿದ್ದರು. ಅವರಿಬ್ಬರ ಹೃದಯಗಳೂ ಮೂಕವಾಗಿದ್ದವು. 10-15 ನಿಮಿಷಗಳ ನಂತರ ಹೇಮಂತ ಅವಳ ಸೆರೆಯಿಂದ ಬಿಡಿಸಿಕೊಂಡು ಬಾತ್ರೂಮಿನತ್ತ ನಡೆದ. ಆತ ಸಿದ್ಧನಾಗಿ ಬರುವಷ್ಟರಲ್ಲಿ ಸುಷಮಾ ಅವನಿಗಾಗಿ ಕಾಫಿ ಹಿಡಿದು ಸಿದ್ಧಳಾಗಿ ನಿಂತಿದ್ದಳು. ಆತ ಕಾಫಿ ಕುಡಿಯುತ್ತಿದ್ದಂತೆ ವರದಿ ಒಪ್ಪಿಸಿದಳು. ಇನ್ಸ್ಪೆಕ್ಟರ್ ಶೇಖರನಿಗೆ ಎಚ್ಚರ ಬಂದಿದೆ. ಯಾವ ಅಪಾಯವಿಲ್ಲವೆಂದು ಡಾಕ್ಟರ್ ತಿಳಿಸಿದ್ದಾರೆ. ರೋಜಿ ಇನ್ನೂ ಅಪಾಯದಿಂದ ಪಾರಾಗಿಲ್ಲ ಎಂದು ಅನ್ನಿಸಿ ಅವಳನ್ನು ಇಲ್ಲಿಗೆ ಕರೆತಂದಿರುವೆ. ಅತಿಥಿಗಳಿಗಾಗಿರುವ ಕೋಣೆಯಲ್ಲಿ ಆಕೆ ಇದ್ದಾಳೆ. ಕಣ್ಣುಂಬ ಪ್ರೀತಿ ತುಂಬಿಕೊಂಡು ಅವನು ಮೆಚ್ಚುಗೆಯಿಂದ ನೋಡಿದ. ತುಂಬಾ ಒಳ್ಳೆ ಕೆಲಸ ಮಾಡಿದೆ. ಬಾ, ಅವಳನ್ನಷ್ಟು ಮಾತಾಡಿಸೋಣ. ಇಬ್ಬರೂ ಅತಿಥಿಗಳ ಕೋಣೆ ಬಳಿ ಬಂದರು. ಚಿಂಗ್, ಚೀರ್, ಬೆಂಗ್ ಚಿಕ್ ಚಿಕ್, ಸೂಚೂಸ್ ಚೂ ವಿಚಿತ್ರ ಬಗೆಯ ಸಂಗೀತ ಸ್ವರ ಕೇಳಿಬರುತ್ತಿತ್ತು. ಹೇಮಂತ ಸುತ್ತಲೂ ನೋಡಿದ. ಏನೂ ಕಾಣಲಿಲ್ಲ. ಸುಷಮಾ ಸಹ ಅವನೆಡೆ ಮುಖ ಮಾಡಿ ನನಗೂ ತಿಳಿಯದು ಎಂಬರ್ಥ ಬರುವಂತೆ ತನ್ನೆರಡೂ ಭುಜ ಹಾರಿಸಿದಳು. ಮೇಜರ್ ಬಾಗಿಲ ಮೇಲೆ ಬೆರಳಿನಿಂದ ಬಾರಿಸಿದ. ಒಮ್ಮೆಲೆ ಸಂಗೀತ ನಿಂತು ಹೋಯಿತು. ಚಟಕ್ ಪಟಕ್ ಹವಾಯಿ ಚಪ್ಪಲಿ ಸದ್ದು ಬಾಗಿಲವರೆಗೂ ಬರುತ್ತಿದ್ದಂತೆ ಒಳಗಡೆಯಿಂದ ಕೊಂಡಿ ಸರಿದು ಬಾಗಿಲು ತೆರೆದುಕೊಂಡಿತು. ಕೈಯಲ್ಲಿ ಚಿಕ್ಕ ಟ್ರಾನ್ಸಿಸ್ಟರ್ ಹಿಡಿದು ನಿಂತಿದ್ದಳು ರೋಜಿ. ಸುಷಮಾಳ ಬಗ್ಗೆ ಆಕೆಗೆ ಮೊದಲೇ ತಿಳಿದಿತ್ತು. ಆದರೆ ಮೇಜರನ ಬಗ್ಗೆ ಗೊತ್ತಿರಲಿಲ್ಲ. ಎಲ್ಲೋ ನೋಡಿದಂತೆ ನೆನಪು ಒಮ್ಮಿಂದೊಮ್ಮೆಲೆ ನೆನಪಾಯಿತು. ನಿನ್ನೆ ಸೀಪರ್ಲ್ ರೆಸ್ಟಾರೆಂಟಿನಲ್ಲಿ ಆಫೀಸಿನ ರಹಸ್ಯ ಬೀಗ ತೆರೆಯುವ ಮುನ್ನ ಆಕೆಯೇ ಎಚ್ಚರಿಸಿದ್ದು. ಓಹ್, ಅವರೇ ಇವರು ಎಂದುಕೊಂಡಳು ಮನದಲ್ಲಿ. ಸುಷಮಾ ಪರಿಚಯ ಮಾಡಿಕೊಟ್ಟಳು. ರೋಜಿ, ಇವರೇ ಮೇಜರ್ ಹೇಮಂತ. ಇವರಿಂದಾಗಿಯೇ ನಿನ್ನ ಜೀವ ಉಳಿದಿದ್ದು. ಮೇಜರ್ ಹೇಮಂತ, ಮೇಜರ್ ಹೇಮಂತ ಮನದಲ್ಲೇ ಹತ್ತಾರು ಬಾರಿ ಹೆಸರು ಜಪಿಸಿ ಹಸಿಹಸಿಯಾದ ನೋಟ ಅವನೆಡೆ ಹರಿಸಿದಳು ರೋಜಿ. ಆಹಾ, ಎಂಥ ರೂಪ, ಎಂಥ ಆಕರ್ಷಕ ಮೈಕಟ್ಟು, ಎಂತಹ ಆಕರ್ಷಣೆ! ಅವನನ್ನು ನೋಡುತ್ತ ತನ್ನ ತಾನೇ ಮರೆತು ನಿಂತಿರುವಾಗ ಸುಷಮಾ ಅಸಹನೆಯಿಂದ ಅವಳನ್ನು ಎಚ್ಚರಿಸಿದಳು. Miss Rosie, Rosie, oh sorry, ನನಗೇನಾಗುತ್ತದೋ ತಿಳಿಯದು. ಬನ್ನಿ, ಒಳಗೆ ಬನ್ನಿ. ನಮ್ಮ ಮನೆಯಲ್ಲೇ ನಾನು ನಿಮ್ಮನ್ನು ಸ್ವಾಗತಿಸುತ್ತೇನೆ. ಹುಚ್ಚುಚ್ಚಾಗಿ ನಗುತ್ತ ನುಡಿದಳಾಕೆ. ಸುಷಮಾಗೆ ಒಳಗೆ ಕಾಲಿಡುವ ಮನಸ್ಸೇ ಇರಲಿಲ್ಲ. ಹೇಮಂತ ಒಳನುಗ್ಗುತ್ತಲೂ ನಿರ್ವಾಹವಿಲ್ಲದೆ ಹಿಂಬಾಲಿಸಿದಳು. ಮಿಸ್ ರೋಜಿ, ನಿಮ್ಮ ಕೋಣೆಯಿಂದ ಇದೀಗ ಸಂಗೀತ, ಅದೂ ವಿಚಿತ್ರ ಸ್ವರಗಳ ಸಂಗೀತ ಕೇಳಿಬರುತ್ತಿತ್ತಲ್ಲ, ಏನದು? ಹೇಮಂತ ನೇರವಾಗಿ ಕೇಳಿದ. ಅದಾ, ಈ ಟ್ರಾನ್ಸಿಸ್ಟರ್ನಿಂದ ಬರುತ್ತಿತ್ತು. ಇದು ನಿಮ್ಮದೇ ಟ್ರಾನ್ಸಿಸ್ಟರ? ಮೇಜಿನ ಮೇಲಿತ್ತು, ಎತ್ತಿಕೊಂಡು ಆನ್ ಮಾಡಿದೆ. ಅಷ್ಟರಲ್ಲಿ ನೀವು ಬಂದಿರಿ. ಹೀಗಾ, ನಾನೂ ಅಂದುಕೊಂಡೆ ಇದೆಲ್ಲಿಯ ವಿಚಿತ್ರ ಸಂಗೀತ ಅಂತ. ಹೋಗಲಿ ಬಿಡಿ, ನಿಮ್ಮ ಬೇಜಾರು ಕಳೆಯಲಿಕ್ಕೆ ನನ್ನ ಟ್ರಾನ್ಸಿಸ್ಟರ್ ಸಹಾಯ ಮಾಡಿತಲ್ಲ.
ಹಾಂ, ಹೌದು, ಈ ಟ್ರಾನ್ಸಿಸ್ಟರ್ ದೊರೆತದ್ದು ಒಳ್ಳೆಯದಾಯಿತು. ಅಂದ ಹಾಗೆ ಹೇಮಂತ ಒಂದು ಮಾತು. ಸುಷಮಾಳ ಮೈ ಉರಿದು ಹೋಯಿತು. ತನ್ನೆದುರೇ ತನ್ನ ಇನಿಯನನ್ನು ಹೆಸರುಗೊಂಡು ಹೇಮಂತ ಎಂದು ಕರೆಯುವುದೇ? ಮೇಜರ್ ಸಾಹೇಬ ಎಂದು ಕರೆದರೆ ಇವಳ ನಾಲಿಗೆಯೇನು ಬಿದ್ದು ಹೋಗುವುದೇ? ಮೇಜರ್ ಮಾತ್ರ ಯಾವ ಭಾವನೆಯನ್ನು ವ್ಯಕ್ತಪಡಿಸದೇ ನುಡಿದ. ಕೇಳಿ ಅದಕ್ಕೇನಂತೆ, ನಾನಿಲ್ಲಿ ಎಷ್ಟು ದಿನ ಇರಬೇಕು? ನೀವು ಪ್ರಾಣಾಪಾಯದಿಂದ ಪಾರಾಗುವವರೆಗೆ. ಅಂದರೆ ಎಷ್ಟು ದಿವಸ? ಅದನ್ನು ಹೇಳಲಾಗುವುದಿಲ್ಲ. ಅಪರಾಧಿ ಸಿಗುವವರೆಗೂ ನೀವಿಲ್ಲೇ ಇರಬೇಕಾಗುತ್ತದೆ. ಅದು ಒಂದು ದಿನವಾಗಬಹುದು, ಒಂದು ವಾರವಾಗಬಹುದು, ಒಂದು ತಿಂಗಳೂ ಹಿಡಿಯಬಹುದು. ಓಹ್ ಗಾಡ್, ಇನ್ನೊಂದು ಪ್ರಶ್ನೆ. ಅವರೇಕೆ ನನ್ನ ಹಿಂದೆ ಬಿದ್ದಿದ್ದಾರೆ? ನೀನು ಮಹಾಸುಂದರಿ ಎಂದು. ಮಧ್ಯದಲ್ಲೇ ಮೇಜರಿಗಿಂತ ಮೊದಲು ಸುಷಮಾ ಒಕ್ಕರಸಿ ಹೇಳಿದಳು, thanks. ನನಗದು ಗೊತ್ತೇ ಇರಲಿಲ್ಲ. ಊರಗಲ ಮುಖ ಮಾಡಿ ಹೇಳಿದಳು ರೋಜಿ. ಆದರೂ ನನಗೆಸಿದ ಮಟ್ಟಿಗೆ ಬೇರೆ ಕಾರಣವೂ ಇರಬೇಕು. ಇದೆ, ನೀವು ಕೆಲಿಯಾನ್ ಜೊತೆ ಇದ್ದಿರಿ. ಆತನನ್ನು ಜೀವಿತವಾಗಿ ಕಂಡ ಕೊನೆ ವ್ಯಕ್ತಿ ನೀವು. ಕೆಲಿಯಾನ್ನ ಯಾವುದೋ ರಹಸ್ಯ ನಿಮಗೆ ತಿಳಿದಿದೆ ಎಂಬ ಸಂಶಯ ಅವರಿಗೆ ಬಂದಿದೆ. ಆ ರಹಸ್ಯ ಸ್ಫೋಟವಾದರೆ ಅವರೆಲ್ಲರೂ ಅಪಾಯದಲ್ಲಿ ಸಿಲುಕಿಕೊಳ್ಳುತ್ತಾರೆ. ಅದಕ್ಕಾಗಿಯೇ ನಿಮ್ಮ ಪ್ರಾಣಕ್ಕೆ ಕುತ್ತು ಬಂದದ್ದು. ಸ್ವಲ್ಪ ನೆನಪು ಮಾಡಿಕೊಂಡು ಹೇಳಿರಿ. ಅವರ ಯಾವ ರಹಸ್ಯ ನಿಮಗೆ ತಿಳಿದಿದೆ? ನನಗಂತೂ ಒಂದೂ ತಿಳಿಯದು. ಸತ್ಯವಾಗಿಯೂ? ಹೋಗಲಿ ಬಿಡಿ, ಆಮೇಲೆ ಯೋಚಿಸಿದರಾಯಿತು. ಹಾಂ, ಹಾಗೆ ಇನ್ನು ರೆಸ್ಟ್ ತಗೊಳ್ಳಿ. ಅವರಿಬ್ಬರೂ ಹೊರಬೀಳುತ್ತಲೂ ರೋಜಿ ಬಾಗಿಲು ಮುಚ್ಚಿಕೊಂಡಳು. ತನ್ನ ರೂಮಿಗೆ ಬರುತ್ತ ಮೇಜರ್ ಹೇಳಿದ. ಸುಷಮಾ, ರೋಜಿ ಸುಳ್ಳು ಹೇಳಿದ್ದಾಳೆ. ಅವಳ ಮೇಲೆ ಒಂದು ಕಣ್ಣಿಡು. ಅವಳೇನು ಸುಳ್ಳು ಹೇಳಿದಳು? ಅವಳ ಕೈಗೆ ಯಾವುದೋ ರಹಸ್ಯ ದೊರೆತಿದೆ. ಅದನ್ನಾಕೆ ಬಾಯಿ ಬಿಡುತ್ತಿಲ್ಲ? ನಿಮಗೆ ಹೇಗೆ ಗೊತ್ತು? ಕನಸೇನಾದರೂ ಬಿತ್ತೆ? ಕನಸೇನೂ ಬೀಳಲಿಲ್ಲ. ಅವಳ ಕೈಯಲ್ಲಿದ್ದ ಟ್ರಾನ್ಸಿಸ್ಟರ್ ಅವಳ ಸುಳ್ಳನ್ನು ಬಯಲು ಮಾಡಿತು. ಏಕೆಂದರೆ ಟ್ರಾನ್ಸಿಸ್ಟರನಲ್ಲಿಯ ಸೆಲ್ ಹಾಳಾಗಿ ಒಂದು ವಾರವಾಯಿತು. ಹೊಸ ಸೆಲ್ ಹಾಕಿಲ್ಲ. ಅಂದಮೇಲೆ ಅದ್ದೇಗೆ ಸಂಗೀತ ಹಾಡುತ್ತೆ ಹೇಳು. ಸುಷಮಾ ಹೇಮಂತನ ಕುಶಾಗ್ರಮತಿಗೆ ಮೆಚ್ಚಿ ಆಗಲಿ ಎನ್ನುತ್ತ ತಲೆದೂಗಿದಳು. ನಾನು ಆಸ್ಪತ್ರೆಗೆ ಹೋಗಿ ಶೇಖರನನ್ನು ಕಂಡು ಬರುತ್ತೇನೆ. ಏನೂ ಉಪಯೋಗವಿಲ್ಲ. ಡಾಕ್ಟರರ ಸಲಹೆ ಮೇರೆಗೆ ಆತ ವಿಶ್ರಾಂತಿ ಪಡೆಯುತ್ತಿದ್ದಾನೆ. ಹಾಗಾದರೆ ನನಗೀಗ ಯಾವ ಕೆಲಸವೂ ಇಲ್ಲವೇ? ಏಕಿಲ್ಲ, ಅತಿ ಮಹತ್ವದ ಅಷ್ಟೇ ಜರೂರಿಯಾದ ಕೆಲಸವಿದೆಯಲ್ಲ. ಯಾವುದದು? ಸಂಸಾರದಲ್ಲಿದ್ದ ಎಲ್ಲ ಪ್ರೀತಿ ತನ್ನ ಎರಡು ಕಣ್ಣಲ್ಲೇ ಸಮಾವೇಶ ಮಾಡಿಕೊಂಡಂತೆ ಸುಷಮಾ ಅವನ ಮೇಲೆ ಪ್ರೀತಿ ಮಳೆ ಕರೆಯುತ್ತ ಹೇಮಂತನ ಹರವಾದ ಎದೆಯ ಮೇಲೆ ಮುಖವಿರಿಸಿ ಹೇಳಿದಳು. ನನ್ನನ್ನು ಪ್ರೀತಿಸುವುದು. ಒಂದೇ ಒಂದು ಬಾರಿ ಹೇಮಂತನ ಕಣ್ಣೆದುರು ಮಧು ಸುಳಿದು ಹೋದಳು. ತಾನವಳ ಜೊತೆ ಬೆರೆತು ಸುಪಮಾಳಿಗೆ ಮಾಡಿದ ವಂಚನೆ ನೆನಪಾಗಿ ಅದನ್ನು ಸುಧಾರಿಸುವ ಮಾರ್ಗ ಒಂದೇ. ಸುಷಮಾಳನ್ನು ಕೂದಲು ಕೊಂಕದಂತೆ ನೋಡಿಕೊಳ್ಳುವುದು. ಅವಳ ಪ್ರೀತಿಯಲ್ಲಿ ಒಂದು ಗುಂಜಿ ಸಹ ಕಡಿಮೆಯಾಗದಂತೆ ಎಚ್ಚರಿಕೆ ವಹಿಸುವುದು. ಇಂದಾದ ತಪ್ಪು ಮುಂದೆಂದೂ ನಡೆಯದಂತೆ ಪ್ರತಿಜ್ಞೆ ಮಾಡುವುದು ಎಂದು ನಿರ್ಧರಿಸಿದ. ಆತ ಸುಷಮಳನ್ನು ಮಲ್ಲಿಗೆ ರಾಶಿ ತಬ್ಬುವಂತೆ ತಬ್ಬಿ ಅವಳ ತುಟಿಗಳ ಮೇಲೆ ತನ್ನ ತುಟಿ ಇರಿಸಿದ. ಪ್ರೇಮ ಪ್ರೀತಿಯ ಅನುಭೂತಿಯಲ್ಲಿ ಮಿಂದು ಶುಚಿಭೂತಳಾದ ಸುಷಮಾಳ ಕೋಮಲ ಶರೀರದಿಂದ ಹೊರಟ ಸುಗಂಧ ಆಘ್ರಾಣಿಸಿದ ಹೇಮಂತ ಧನ್ಯತೆ ಅನುಭವಿಸಿದ.
ಅಶೋಕ ಬಂದಾಗ ರಾತ್ರಿ 11 ಸಮೀಪಿಸಿತ್ತು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.